ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome back to my YouTube channel. ಸ್ನೇಹಿತರೆ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ ಲೈಕ್ ಮಾಡಿ. ಸ್ನೇಹಿತರೆ, ಇವತ್ತು ನಿಮಗೋಸ್ಕರ ಒಂದು ಅತ್ಯುತ್ತಮವಾದ ಮೌಲ್ಯಾಧಾರಿತ ಕಥೆಯನ್ನು ತಂದಿದ್ದೇನೆ. ಕಥೆಯ ಹೆಸರು ಪ್ರಾಮಾಣಿಕ ಚಪ್ಪಲಿ ಹೊಲೆಯುವವನು ಮತ್ತು ಅವನ ಕತ್ತೆ ಎಂದು. ಈ ಕಥೆಯನ್ನು ತಡ ಮಾಡೋದು ಬೇಡ, ಪ್ರಾರಂಭಿಸೋಣ ಬನ್ನಿ. ಒಂದಾನೊಂದು ಕಾಲದಲ್ಲಿ ಒಂದು ಚಿಕ್ಕ ಊರಿನಲ್ಲಿ ರಾಮಣ್ಣ ಎಂಬ ಚಪ್ಪಲಿ ಹೊಲೆಯುವವನು ಇರ್ತಾನೆ. ಅವನು ಬಡವನಾಗಿದ್ದರೂ ಸಹ ತುಂಬ ಪ್ರಾಮಾಣಿಕವಾದ ಹಾಗೂ ಶ್ರಮಜೀವಿಯಾದ ವ್ಯಕ್ತಿಯಾಗಿರ್ತಾನೆ. ಅವನ ಮನಸ್ಥಿತಿ ಸರಾಸರಿಯಾಗಿತ್ತು. ಒಂದು ಸಣ್ಣ ಮನೆ, ಹೆಂಡತಿ, ಇಬ್ಬರು ಮಕ್ಕಳು ಇದ್ದರು. ಪ್ರತಿದಿನ ಬೆಳಗ್ಗೆ ಸಂಜೆಯವರೆಗೆ ಕುಳಿತುಕೊಂಡು ಅವನು ಚಪ್ಪಲಿಗಳನ್ನು ಹೊಲೆಯುವುದು ಅವನ ಬದುಕಿನ ಪ್ರಮುಖ ಕಾಯಕವಾಗಿತ್ತು. ಅದರಿಂದ ಬಂದ ಆದಾಯದಲ್ಲಿ ಅವನ ಜೀವನ ನಡೆಯುತ್ತಿತ್ತು. ಈ ರಾಮಣ್ಣನು ಊರಿನ ಹೊರಗೆ ಇರುವ ಒಂದು ಮರದ ಕೆಳಗೆ ಪ್ರತಿದಿನ ಹೋಗಿ ಅಲ್ಲಿ ತನ್ನ ಅಂಗಡಿಯನ್ನು ಹಾಕುತ್ತಿದ್ದ. ಅವನ ಬಳಿಗೆ ಊರಿನ ಎಲ್ಲ ಜನರು ಚಪ್ಪಲಿಗಳನ್ನು ಹೊಲಿಸಿಕೊಳ್ಳಲು ಮತ್ತು ಹರಿದು ಹೋದವುಗಳನ್ನು ಸರಿ ಮಾಡಿಸಿಕೊಳ್ಳಲು ಬರುತ್ತಿದ್ದರು. ಕೆಲವರು ಹಣವನ್ನು ತಕ್ಷಣವೇ ಕೊಡುತ್ತಿದ್ದರು, ಕೆಲವರು ತಡ ಮಾಡಿ ಕೊಡುತ್ತಿದ್ದರು. ಆದರೆ ರಾಮಣ್ಣ ಯಾವಾಗಲೂ ಹೇಳುತ್ತಿದ್ದನು, ಹಣ ಕೊಟ್ಟರೂ ತಿದ್ದುತ್ತೇನೆ, ಕೊಡದಿದ್ದರೂ ಸರಿ ಮಾಡಿಕೊಳ್ಳುತ್ತೇನೆ, ನಾನು ಮಾಡಬೇಕಾದದ್ದನ್ನು ಪ್ರಾಮಾಣಿಕವಾಗಿ ಮಾಡುತ್ತೇನೆ, ಉಳಿದದ್ದು ದೇವರ ಕೃಪೆ. ಅಂದರೆ ನಮ್ಮ ಕೆಲಸವನ್ನು ನಾವು ಮಾಡಬೇಕು, ಅದರ ಫಲಾಪೇಕ್ಷೆ ಮಾಡಬಾರದು ಎಂಬುದು ರಾಮಣ್ಣದ ಒಂದು ನಿಲುವಾಗಿತ್ತು. ಆದ್ದರಿಂದಲೇ ರಾಮಣ್ಣನು ತನ್ನ ಕಾಯಕವನ್ನು ನಿಷ್ಠೆಯಿಂದ ಮಾಡುತ್ತಿದ್ದನು. ಆದರೆ ಅದರಿಂದ ಬರುವಂಥ ಫಲಾಪೇಕ್ಷೆಯನ್ನು ಯಾವತ್ತೂ ನಿರೀಕ್ಷಿಸುತ್ತಿರಲಿಲ್ಲ. ಇಂಥ ರಾಮಣ್ಣನ ಮನೆಯ ಪಕ್ಕ ಒಂದು ತುಂಬ ವಯಸ್ಸಾದ ಕತ್ತೆ ಇರುತ್ತೆ. ಅದನ್ನು ಅವನು ತನ್ನ ಹೊರುವ ಕೆಲಸಗಳಿಗೆ ಬಳಸಿಕೊಳ್ಳುತ್ತಿದ್ದ. ಆ ಕತ್ತೆಯನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದ. ಅವನಿಗೆ ದಿನವಿಡೀ ಕೆಲಸ ಮಾಡಿದರೂ ಅಲ್ಪ ಸ್ವಲ್ಪ ಹಣ ಸಿಗುತ್ತಿತ್ತು. ಆ ಹಣದಲ್ಲೇ ತನ್ನ ಸಂಸಾರವನ್ನು ನಡೆಸಿಕೊಂಡು ಇತ್ತ ಕತ್ತೆಗೂ ಸಹ ಆಹಾರವನ್ನು ಕಷ್ಟಪಟ್ಟು ಕೊಡುತ್ತಿದ್ದನು. ಎಂದೂ ಸಹ ಕತ್ತೆಗೆ ಅವನು ಅನ್ಯಾಯ ಮಾಡುತ್ತಿರಲಿಲ್ಲ. ಇಂಥ ಸಮಯದಲ್ಲಿ ಅವನ ಹೆಂಡತಿ ಅಕ್ಕಮ್ಮ ಯಾವಾಗಲೂ ಕೇಳುತ್ತಿದ್ದಳು, ಆ ಕತ್ತೆಗೆ ಇಷ್ಟು ತಿನ್ನಿಸುತ್ತೀಯಲ್ಲ, ಅದರಿಂದ ನಿನಗೆ ಏನು ಲಾಭ? ಅದನ್ನು ಎಲ್ಲಾದರೂ ಬಿಟ್ಟು ಬರೋಣ ಎಂಬುದಾಗಿ ಹೇಳುತ್ತಿರುತ್ತಾಳೆ. ಆದರೆ ರಾಮಣ್ಣ ನಗುತ್ತಾ ನಗುತ್ತಾ ಹೇಳುತ್ತಿದ್ದನು, ನಮ್ಮ ಬದುಕು ಪ್ರಾಮಾಣಿಕತೆಗೆ ಆಧಾರವಾಗಿರಬೇಕು. ಈ ಕತ್ತೆ ನನ್ನ ಜೊತೆಗೆ ವರ್ಷಗಳಿಂದ ಇದೆ, ಇದನ್ನು ಬಿಟ್ಟು ಬಿಟ್ಟರೆ ಅದು ದ್ರೋಹವಾಗುತ್ತದೆ. ನಾವೆಷ್ಟು ಬಡವರಾದರೂ ನಂಬಿಕೆಯನ್ನು ಯಾವತ್ತೂ ಕಳೆದುಕೊಳ್ಳಬಾರದು ಎಂಬುದಾಗಿ ತನ್ನ ಹೆಂಡತಿಗೆ ಬುದ್ಧಿವಾದವನ್ನು ಹೇಳುತ್ತಾನೆ.
ಇತ್ತ ಅಲ್ಲೇ ನಿಂತಿದ್ದ ಕತ್ತೆಯು ರಾಮಣ್ಣನ ಅರ್ಥಗರ್ಭಿತವಾದ ಮಾತುಗಳನ್ನು ಕೇಳಿ ಅರ್ಥ ಮಾಡಿಕೊಂಡಂತೆ ತಲೆಯಾಡಿಸುತ್ತಿರುತ್ತದೆ. ಹೀಗೆ ಜೀವನವು ಉಂಡಿ ನಡೆಯುತ್ತಿರುತ್ತದೆ. ಆದರೆ ಸ್ವಲ್ಪ ದಿನಗಳ ನಂತರ ಒಂದು ವರ್ಷ ಮಳೆ ಬಾರದೆ ಬರಗಾಲ ಪ್ರಾರಂಭವಾಗುತ್ತದೆ. ಊರಿನಲ್ಲಿರುವ ರೈತಾಪಿ ಜನರು ಸಂಕಷ್ಟಕ್ಕೆ ಸಿಲುಕುತ್ತಾರೆ. ಬೆಳೆ ಬರದಿದ್ದಾಗ ಹಣದ ಹರಿವು ಕೂಡ ಕಡಿಮೆಯಾಯಿತು. ಜನರು ಚಪ್ಪಲಿಗಳನ್ನು ಹೊಲಿಸಲು ಹೊಸ ಚಪ್ಪಲಿಗಳನ್ನು ಮಾಡಿಸುವುದನ್ನು ಕಡಿಮೆ ಮಾಡುತ್ತಾರೆ. ಇತ್ತ ರಾಮಣ್ಣನ ಆದಾಯದ ಮೂಲವೇ ಕಡಿಮೆಯಾಗಿ ಹೋಗುತ್ತದೆ. ಅವನು ತನ್ನ ಜೀವನವನ್ನೇ ನಡೆಸುವುದೇ ಕಷ್ಟಕರವಾಗುತ್ತದೆ. ಇಂಥ ಸಂದರ್ಭದಲ್ಲಿ ಮನೆಗೆ ಅನ್ನ ಸಿಗುವುದೇ ಕಷ್ಟವಾಯಿತು. ಇಂತಹ ಪರಿಸ್ಥಿತಿಯಲ್ಲಿ ಅವನ ಹೆಂಡತಿ ಅಕ್ಕಮ್ಮ ಮತ್ತೆ ಹೇಳುತ್ತಾಳೆ, ನಾವೇ ಊಟವಿಲ್ಲದೆ ಹಸಿವಿನಿಂದ ನರಳುತ್ತಿದ್ದೇವೆ. ಈ ಕತ್ತೆಗೆ ಏಕೆ ಅನ್ನ ಕೊಡಬೇಕು? ಇದನ್ನು ಮಾರಿಬಿಟ್ಟರೆ ಸ್ವಲ್ಪ ಹಣ ನಮಗೆ ಸಿಗುತ್ತದೆ. ಅದರಿಂದ ಬಂದ ಹಣದಿಂದ ನಾವು ಜೀವನವನ್ನು ನಡೆಸಬಹುದಲ್ಲವೇ ಎಂಬುದಾಗಿ ತನ್ನ ಗಂಡನಿಗೆ ಹೇಳುತ್ತಾಳೆ. ಆಗ ಪ್ರಾಮಾಣಿಕ ರಾಮಣ್ಣನು ಆಕೆಯ ಮಾತುಗಳನ್ನು ಕೇಳಿ ಸ್ವಲ್ಪ ಯೋಚಿಸಿ ತಕ್ಷಣವೇ ಉತ್ತರಿಸುತ್ತಾನೆ, ಅಕ್ಕಮ್ಮ, ನಾವು ಎಷ್ಟೇ ಕಷ್ಟಪಟ್ಟರೂ ಪ್ರಾಮಾಣಿಕತೆ ತೊರೆಯಬಾರದು. ಈ ಕತ್ತೆ ನನ್ನ ಜೊತೆ ದುಡಿಯುತ್ತಿದೆ. ಇದನ್ನು ಹಣಕ್ಕಾಗಿ ಮಾರಿಬಿಟ್ಟರೆ ಅದು ಕತ್ತೆಗೆ ಮಾಡಿದ ದೊಡ್ಡ ದ್ರೋಹವಾಗುತ್ತದೆ. ನಾವು ಹಸಿದರೂ ನಾವೆಂದೂ ಸಹ ಇಂಥ ತಪ್ಪನ್ನು ಮಾಡಬಾರದು. ಆಗ ರಾಮಣ್ಣನ ಮಾತುಗಳನ್ನು ಕೇಳಿ ಹೆಂಡತಿಯು ಬೇಸರದಿಂದ ಮೌನಕ್ಕೆ ಜಾರುತ್ತಾಳೆ. ಮಾರನೇ ದಿನ ಬೆಳಗ್ಗೆ ರಾಮಣ್ಣ ಹತ್ತಿರದ ಕಾಡಿನಿಂದ ಚರ್ಮವನ್ನು ತರುವುದಕ್ಕಾಗಿ ಕತ್ತೆಯನ್ನು ಕರೆದುಕೊಂಡು ಹೋಗುತ್ತಾನೆ. ಅವನ ಜೊತೆ ಕತ್ತೆಯು ಬಂದಿದ್ದರಿಂದ ದಾರಿಯಲ್ಲಿ ಅವನು ಒಂದು ದೊಡ್ಡ ಪೆಟ್ಟಿಗೆಯನ್ನು ಕಾಣುತ್ತಾನೆ. ಅದನ್ನು ತೆರೆದಾಗ ಅದರೊಳಗೆ ಚಿನ್ನಾಭರಣ, ರತ್ನ, ಬೆಳ್ಳಿ ನಾಣ್ಯಗಳು, ಆಭರಣಗಳು ತುಂಬಿಕೊಂಡಿದ್ದವು. ರಾಮಣ್ಣನ ಕಣ್ಣುಗಳು ಆಶ್ಚರ್ಯದಿಂದ ಹೊಳೆಯುವಂತಾಗುತ್ತವೆ. ಆದರೆ ತಕ್ಷಣ ಅವನ ಪ್ರಾಮಾಣಿಕ ಹೃದಯವು ಹೇಳುತ್ತದೆ, ಏ ರಾಮಣ್ಣ, ಇದು ನಿನ್ನದಲ್ಲ, ಯಾರೋ ಬಿಟ್ಟು ಹೋದದ್ದು. ಇದನ್ನು ನೀನೆಂದೂ ಬಳಸಬಾರದು. ಒಂದು ವೇಳೆ ಬಳಸಿದರೆ ಅದು ಇದರ ಮೂಲ ಮಾಲೀಕನಿಗೆ ಬಗೆದ ದ್ರೋಹವಾಗುತ್ತದೆ. ಆದ್ದರಿಂದ ನೀನು ಇದನ್ನು ಬಳಸಬೇಡ ಎಂಬುದಾಗಿ ಹೇಳುತ್ತದೆ. ನಂತರ ರಾಮಣ್ಣನು ತನ್ನ ಹೃದಯ ಹೇಳಿದಂತೆ ಕೇಳುತ್ತಾನೆ. ಅವನು ಆ ಪೆಟ್ಟಿಗೆಯನ್ನು ತನ್ನ ಕತ್ತೆಯ ಮೇಲೆ ಇಟ್ಟುಕೊಂಡು ಊರಿನ ರಾಜನ ಬಳಿಗೆ ಕೊಂಡೊಯ್ಯುತ್ತಾನೆ. ರಾಜನ ಮುಂದೆ ನಿಂತು ಹೇಳುತ್ತಾನೆ ಪ್ರಾಮಾಣಿಕ ರಾಮಣ್ಣ, ಮಹಾರಾಜ, ಕಾಡಿನ ದಾರಿಯಲ್ಲಿ ಈ ಪೆಟ್ಟಿಗೆಯನ್ನು ಕಂಡೆ. ಇದು ಯಾರದ್ದೋ ಕಳೆದೋಗಿರಬಹುದು. ನಾನು ಪ್ರಾಮಾಣಿಕನಾಗಿದ್ದು ಇದರಿಂದ ಯಾವುದೇ ರೀತಿಯ ವಸ್ತುಗಳನ್ನು ತೆಗೆದುಕೊಂಡಿಲ್ಲ. ನಾನು ಸೀದಾ ನಿಮ್ಮ ಹತ್ತಿರ ಬಂದು ನಿಮ್ಮ ಹಸ್ತಕ್ಕೆ ಇದನ್ನು ಒಪ್ಪಿಸುತ್ತಿದ್ದೇನೆ. ಇದನ್ನು ಮೂಲ ಮಾಲೀಕರಿಗೆ ದಯಮಾಡಿ ತಲುಪಿಸಿ ಎಂಬುದಾಗಿ ಕೇಳಿಕೊಂಡು ರಾಜನಿಗೆ ಆ ಪೆಟ್ಟಿಗೆಯನ್ನು ಒಪ್ಪಿಸುತ್ತಾನೆ ಪ್ರಾಮಾಣಿಕ ರಾಮಣ್ಣ. ತಕ್ಷಣ ರಾಜನು ಆ ಪೆಟ್ಟಿಗೆಯನ್ನು ನೋಡಿ ಸಂತೋಷಪಟ್ಟನು. ಅವನು ತನಿಖೆಯನ್ನು ಕೂಡ ನಡೆಸುತ್ತಾನೆ. ಆ ಪೆಟ್ಟಿಗೆಯು ಒಬ್ಬ ವ್ಯಾಪಾರಿಯದಾಗಿತ್ತು. ಕಾಡಿನಲ್ಲಿ ಕಳ್ಳರು ಆ ಪೆಟ್ಟಿಗೆಯನ್ನು ಕದ್ದು ಅಲ್ಲಿಯೇ ಬಿಟ್ಟು ಹೋಗಿದ್ದರು. ಪೆಟ್ಟಿಗೆ ರಾಮಣ್ಣನ ಕೈಗೆ ಸಿಕ್ಕಿ ಅದು ಅರಮನೆಯನ್ನು ತಲುಪಿತ್ತು. ಈ ವಿಷಯವನ್ನು ಅದರ ಮೂಲ ಮಾಲೀಕನಾದ ವ್ಯಾಪಾರಿಗೆ ತಿಳಿಸುತ್ತಾರೆ. ವ್ಯಾಪಾರಿಯು ತನ್ನ ಆಸ್ತಿ ಒಡವೆಗಳು ಮತ್ತೆ ಸಿಕ್ಕಿದ್ದಕ್ಕಾಗಿ ರಾಜನಿಗೆ ಧನ್ಯವಾದವನ್ನು ಹೇಳುತ್ತಾನೆ. ಆ ವ್ಯಾಪಾರಿಯು ರಾಮಣ್ಣನ ಪ್ರಾಮಾಣಿಕತೆಯನ್ನು ಮನಸಾರೆ ಮೆಚ್ಚಿ ಅವನಿಗೆ ಬಹುಮಾನವಾಗಿ ಸಾಕಷ್ಟು ಹಣ, ಅಕ್ಕಿ ಮತ್ತು ವಸ್ತ್ರಗಳನ್ನು ನೀಡಿ ಗೌರವಿಸುತ್ತಾನೆ. ಇತ್ತ ರಾಜನು ಸಹ ರಾಮಣ್ಣನ ಪ್ರಾಮಾಣಿಕತೆಯನ್ನು ನೋಡಿ, ಇಂತಹ ಪ್ರಾಮಾಣಿಕ ಮನುಷ್ಯರು ನಮ್ಮ ರಾಜ್ಯದಲ್ಲಿ ಇದ್ದಾರೆ ಹಾಗೂ ಇಂತಹವರು ಸಮಾಜಕ್ಕೆ ಮಾದರಿಯಾಗುತ್ತಾರೆ. ರಾಮಣ್ಣನ ಪ್ರಾಮಾಣಿಕತೆಗಾಗಿ ಅವನಿಗೆ ಒಂದು ಹೊಸ ಮನೆ ಹಾಗೂ ಜಮೀನು ಮತ್ತು ಜೀವನ ಸಾಗಿಸಲು ಸಾಕಷ್ಟು ನೆರವು ಕೊಡಲಾಗುವುದು ಎಂಬುದಾಗಿ ಘೋಷಿಸುತ್ತಾನೆ. ಇತ್ತ ಊರಿನ ಜನರೆಲ್ಲರೂ ರಾಮಣ್ಣನ ಪ್ರಾಮಾಣಿಕತೆಯನ್ನು ಪ್ರಶಂಸಿಸುತ್ತಿದ್ದರು. ಆದರೆ ರಾಮಣ್ಣ ಮಾತ್ರ, ಇದು ನನ್ನ ಯಶಸ್ಸಲ್ಲ, ನನ್ನ ಕತ್ತೆಯ ಪಾತ್ರ ಬಹಳ ದೊಡ್ಡದು. ಅದು ನನ್ನ ಜೊತೆ ನಿಷ್ಠೆಯಿಂದ ನಡೆದುಕೊಂಡಿತು. ಈ ಪೆಟ್ಟಿಗೆಯನ್ನು ಕಾಡಿನಿಂದ ಹೊತ್ತುಕೊಂಡು ಅರಮನೆಯವರೆಗೆ ಸಾಗಿಸಿತು. ಅದಿಲ್ಲದಿದ್ದರೆ ನಾನು ರಾಜನ ಬಳಿಗೆ ಹೋಗುತ್ತಿರಲಿಲ್ಲ. ಆ ಪೆಟ್ಟಿಗೆಯನ್ನು ಎತ್ತಿಕೊಂಡು ಬರಲೂ ಸಹ ಆಗುತ್ತಿರಲಿಲ್ಲ. ಆದ್ದರಿಂದ ಈ ನನಗೆ ಸೇರಬೇಕಾದ ಪ್ರಶಂಸೆಗಳೆಲ್ಲ ಈ ಕತ್ತೆಗೆ ಸೇರಬೇಕು ಎಂಬುದಾಗಿ ಹೇಳುತ್ತಾನೆ. ನಂತರ ರಾಮಣ್ಣನು ರಾಜರು ಕಟ್ಟಿಸಿಕೊಟ್ಟಂಥ ಹೊಸ ಮನೆಯಲ್ಲಿ ಹೊಲಗದ್ದೆಗಳಲ್ಲಿ ಕೆಲಸ ಮಾಡಿಕೊಂಡು ಸುಖ ಜೀವನವನ್ನು ಸಾಗಿಸುತ್ತಾನೆ. ಅವನು ತನಗೆ ಉಪಕಾರ ಮಾಡಿದ ಕತ್ತೆಯನ್ನು ಎಂದಿಗೂ ಸಹ ಮರೆಯುವುದಿಲ್ಲ. ಅದಕ್ಕೆ ಉತ್ತಮ ಆಹಾರ, ವಿಶ್ರಾಂತಿ, ಕಾಳಜಿ ಎಲ್ಲವನ್ನೂ ಕೊಡುತ್ತಾನೆ. ಸ್ನೇಹಿತರೆ, ನಮಗೆ ಈ ಕಥೆಯಿಂದ ಸಿಗುವ ಪಾಠವೇನೆಂದರೆ, ಪ್ರಾಮಾಣಿಕತೆ ಯಾವಾಗಲೂ ಸಹ ಕೊನೆಗೆ ಫಲ ಕೊಡುತ್ತದೆ. ಬಡವನಾದರೂ ಪ್ರಾಮಾಣಿಕವಾಗಿದ್ದರೆ ದೇವರು ಕೊನೆಗಾದರೂ ಒಲಿಯುತ್ತಾನೆ ಎಂಬುದಾಗಿರುತ್ತದೆ. ನಂಬಿಕೆಯನ್ನು ಕಾಪಾಡಿದರೆ ಸ್ನೇಹಿತರು, ಪ್ರಾಣಿಗಳು ಸಹ ನಮ್ಮ ಬದುಕನ್ನು ಉಳಿಸುತ್ತಾರೆ ಎಂಬುದಾಗಿದೆ. ಹೀಗೆ ಪ್ರಾಮಾಣಿಕನಾಗಿದ್ದ ಚಪ್ಪಲಿ ಹೊಲಿಯುವ ರಾಮಣ್ಣನು ಕೊನೆಗೆ ತನ್ನ ಪ್ರಾಮಾಣಿಕತೆಯ ಫಲವಾಗಿ ರಾಜನಿಂದ ಪ್ರಶಂಸೆಗೊಳಪಟ್ಟು ತನ್ನ ಜೀವನವನ್ನು ಉದ್ಧಾರ ಮಾಡಿಕೊಂಡು ಅರಮನೆಯಂಥ ಮನೆಯನ್ನು ಕಟ್ಟಿಸಿಕೊಂಡು ನೆಮ್ಮದಿಯಿಂದ ಜೀವನ ಸಾಗಿಸುವಂತಾಗುತ್ತಾನೆ. ಆದ್ದರಿಂದ ಪ್ರಾಮಾಣಿಕತೆಗೆ ಎಂದೂ ಸಹ ಜಯ ಸಿಗುತ್ತದೆ ಹಾಗೂ ಒಳ್ಳೆಯ ಫಲ ಸಿಗುತ್ತದೆ ಎಂಬುದಾಗಿದೆ. ಸ್ನೇಹಿತರೆ, ನಾವು ಕೂಡ ನಮ್ಮ ಜೀವನದಲ್ಲಿ ಪ್ರಾಮಾಣಿಕರಾಗಿ ಇರೋಣ. ಪ್ರಾಮಾಣಿಕತೆಯಿಂದ ಇದ್ದರೆ ನಮ್ಮ ಜೀವನವು ಎಂದೂ ಸಹ ಕಷ್ಟಗಳಿಗೆ ಸಾಗುವುದಿಲ್ಲ. ಆದ್ದರಿಂದ ನಾವು ಪ್ರಾಮಾಣಿಕರಾಗಿರೋಣ, ನಮ್ಮವರನ್ನು ಪ್ರಾಮಾಣಿಕರಾಗಿಸೋಣ ಎಂದು ಹೇಳುತ್ತಾ ನಾನು ಈ ಪ್ರಾಮಾಣಿಕ ಚಪ್ಪಲಿ ಹೊಲಿಯುವನು ಮತ್ತು ಅವನ ಕತ್ತೆ ಎಂಬ ಕಥೆಯನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ನನ್ನ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಕಥೆಯನ್ನು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಇನ್ನೂ subscribe ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು subscribe ಮಾಡಿಕೊಳ್ಳಿ ಎಂದು ಕೇಳುತ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು.